ಈಗಾಗಲೇ ಈ ಹೋರಾಟದ ಬಗ್ಗೆ ಇಲ್ಲಿದ್ದಂಥ ಪೂಜ್ಯರು ಮತ್ತು ರೈತ ಮುಖಂಡರು ಎಲ್ಲ ವಿಷಯಗಳನ್ನು ಹೇಳಿದ್ದಾರೆ ಮತ್ತು ಘೋಷಣೆಯನ್ನು ಕೂಡಿದ್ದಾರೆ, ಕೂಗಿದ್ದಾರೆ. ನಾನು ಕಲಬುರಗಿಯ ಉಸ್ತುವಾರಿ ಸಚಿವರಾದಂಥ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರಿಗೆ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ತಮಗೆ ಮಹಿಳಾ ವಿರೋಧಿ ಸರ್ಕಾರ, ಮಹಿಳೆಯರ ವಿರೋಧಿ ತಾವು, ಹಿಂದೂ ವಿರೋಧಿ ತಾವು, ಆರ್ ಎಸ್ ಎಸ್ನ ವಿರೋಧಿ ತಾವು, ದಲಿತರ ವಿರೋಧಿ ತಾವು. ಅದರ ಜೊತೆ ಜೊತೆಗೆ ಇವತ್ತಿಗೆ ನಮಗೇನು ಕನ್ಫರ್ಮ್ ಆಯಿತು ಅಂತಂದ್ರೆ ತಾವು ರೈತರ ವಿರೋಧಿನೂ ಹೌದು. ಯಾಕಂದ್ರೆ ಇದಕ್ಕಿಂತ ಮುಂಚೆ ಮೂರ್ನಾಲ್ಕು ತಿಂಗಳಿಂದ ಸತತವಾಗಿ ಕಲಬುರಗಿ ಒಳಗಡೆ ರೈತರ ಸಮಸ್ಯೆಗಳ ವಿಷಯವಾಗಿ ಸತತವಾಗಿ ಇಷ್ಟೊಂದು ಪ್ರತಿಭಟನೆ ಮಾಡಿದ್ರು ಕೂಡ ಒಂದು ಸರ್ತಿನೂ ಯಾಕಾಯ್ತು ಅಂತ ಅನ್ನೋದನ್ನ ಒಂದು ವಿಷಯ ಚರ್ಚೆ ಮಾಡ್ತಾ ಇಲ್ಲ ಅಂತಂತಂದ್ರೆ ನಿಜವಾಗ್ಲೂ ತಾವು ಈ ಉಸ್ತುವಾರಿ ಸಚಿವರು ಸಚಿವನ ಆಗ್ಲಿಕ್ಕೆ ಲಾಯಕ್ಕಿಲ್ಲ ಅಂತ ಅನ್ನೋ ಮಾತನ್ನು ಕೂಡ ತಮ್ಮ ಈ ಸಂದರ್ಭದ ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಾ, ಇದೇ ತರ ತಾವೇನಾದರೂ ಈಗಿನ ಅಧಿವೇಶನದಲ್ಲಿ ಈ ವಿಷಯಗಳ ಬಗ್ಗೆ ಕಲಬುರಗಿಯ ರೈತರ ವಿಷಯವಾಗಿ, ಇಲ್ಲಿದ್ದಂಥ ಬೆಳೆ ಹಾನಿಗಳ ವಿಷಯವಾಗಿ ಇವತ್ತು ಆಡಳಿತ ಪಕ್ಷದವರಾಗಿರ್ಬೋದು ಮತ್ತೆ ವಿರೋಧ ಪಕ್ಷದವರಾಗಿರ್ಬೋದು ಈ ವಿಷಯವನ್ನು ಎತ್ ಎತ್ತಲಿಲ್ಲ ಅಂತಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಕಲಬುರಗಿ ಯಾವ ಕಲಬುರಗಿ ಯಾವುದೇ ಶಾಸಕರನ್ನ ನಾವು ಕಲಬುರಗಿ ಬರ್ಗುಡಲ್ಲ, ಅವರಿಗೆ ಕಪ್ಪು ಬಟ್ಟೆಯನ್ನ ತೋರಿಸ್ಬೇಕಾಗುತ್ತೆ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆ ಜೊತೆಗೆ ಇಲ್ಲಿಯ ಉಸ್ತುವಾರಿ ಸಚಿವರಿಗೆ ಇನ್ನೊಂದು ಮಾತು ಹೇಳ್ತೇನೆ. ಮುಂದಿನ ದಿನಮಾನಗಳಲ್ಲಿ ತಾವು ಈ ವಿಷಯವಾಗಿ ವಿಷಯ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಲಿಲ್ಲ ಅಂತಂದ್ರೆ ಪ್ರಿಯಾಂಕ ಹಟಾವ್ ಕಿಸಾನ್ ಬಚಾವ್ ಅಂತ ಅನ್ನೋ ಒಂದು ಅಭಿಯಾನವನ್ನ ನಾವು ಕಲಬುರಗಿಯಿಂದ ಹಾಕೋಬೇಕಾಗುತ್ತೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ಇವರ ಸಂಯುಕ್ತ ಏನು ಹೋರಾಟಗಾರ ಕರ್ನಾಟಕದವರು ಏನು ಒಂದು ಈ ಹೋರಾಟನ ಮಾಡಿದರೆ ಈ ಹೋರಾಟಕ್ಕೆ ಈಗಾಗಲೇ ಪೂಜ್ಯರು ಮತ್ತೆ ಎಲ್ಲ ಹಿರಿಯರು ಬೆಂಬಲವನ್ನು ಸೂಚಿಸಿದರೆ, ನಾವು ಕೂಡ ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆಯ ಮುಖಾಂತರ ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳು ಈ ಒಂದು ಹೋರಾಟಕ್ಕೆ ಬೆಂಬಲನ ನೀಡ್ತೇವೆ ಅಂತ ಅನ್ನೋ ಮಾತನ್ನು ಕೂಡ ಹೇಳ್ತಾ, ಮುಂದಿನ ದಿನಮಾನಗಳಲ್ಲಿ ನಮ್ಮ ಅವಶ್ಯಕತೆ ಬಂದಂತ ಸಂದರ್ಭದಲ್ಲಿ ತಾವು ತಮ್ಮನ್ನು ನೆನೆಸ್ರ ನಿಮ್ಮ ಜೊತೆ ಇರ್ತೇವೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಕಳೆದ ಎರಡು ದಿನ ಆಯ್ತು ಈಗ ಅಧಿವೇಶನ ಪ್ರಾರಂಭ ಆಗಿ. ಆ, ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಬಗ್ಗೆ ಚರ್ಚೆ ಮಾಡ್ತೀನಿ ಅಂತ ಸಭಾಪತಿಗಳು ಕೂಡ ಹೇಳಿದ್ರು. ಆದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ಚರ್ಚೆ ಆಗಿಲ್ಲ.
ಯಾಕಂತಂತಂದ್ರ ಅವ್ರಿಗೆ ಇನ್ನ ತನಕ ಕರೆಕ್ಟಾಗಿ ಯಾವ್ದು ಬಿಸಿ ಮುಟ್ಟಿಲ್ಲ. ಏನಾಗ್ಬಿಟ್ಟೈತಿ ಅಂತಂತಂದ್ರ ರೈತರು ಅಂತಂತಂದ್ರೆ ಆಕಳ ಸ್ವಭಾವದವರು ಅಂತ ಅನ್ನೋ ಒಂದು ವಿಚಾರ ಅವ್ರಿಗೆ ಗೊತ್ತಿದ್ದಂತ ಆಗಿದ ಸಲುವಾಗಿ ಈ ತರ ಅವ್ರು ಮಾಡ್ಲಿಕತ್ತಾರ. ಆದ್ರೆ ಇವ್ರೇನ್ ತಿಳ್ಕೊಂಡಿರ್ಬೇಕು, ಈ ಜೀ ಸರ್ತಿ ಜನರು ಎಲ್ಲ ವಿಷಯಗಳನ್ನ ನೋಡ್ತಾ ಇದ್ದಾರೆ. ಯಾಕಂದ್ರೆ ಮಳಿ ಹೆಚ್ಚಾಗಿ ಎಲ್ಲ ರೈತರು ಕಕ್ಕಾಬಿಕ್ಕಿ ಆಗಿದ್ದು, ಮತ್ತೆ ಈ ಸರ್ತಿ ಅಧಿವೇಶನದಲ್ಲಿ ಹೆಚ್ಚಿನ ನಿರೀಕ್ಷಣೆ ಇಟ್ಟಿದ್ದಾರೆ. ಸಪೋಸ್ ಇವ್ರೆಲ್ಲಾರು ಮಾತಾಡ್ಲಿಲ್ಲ ಅಂತಂತಂದ್ರೆ ಮುಂದೆ ಇವ್ರ ಫಜೀತಿ ಮಾತ್ರ ಬಹಳ ಡೇಂಜರ್ ಆಗ್ತದೆ ಅಂತ ಹೇಳಿ ನಾನು.
ಈಗ ಆಡಳಿತ ಪಕ್ಷದವರಾಗಿರ್ಬೋದು, ವಿರೋಧ ಪಕ್ಷದವರಾಗಿರ್ಬೋದು, ಅವಾಗ ಅವಾಗ ದಮ್ಮು ತಾಕತ್ತಿನ ಬಗ್ಗೆ ಮಾತಾಡ್ತಾರೆ.
ಅಷ್ಟು ನಾಯಕರು ಯಾರು ನೋಡ್ರಿ, ಇವರೆಲ್ಲ ನೋ ನೋಡ್ರಿ ಇವರೆಲ್ಲ ನಾಲಾಯಕರೇ ಹರ.
ಇನ್ನು ರೈತರ ಬಗ್ಗೆ ಮಾತನಾಡೋಕ್ ದಮ್ಮು ತಾಕತ್ತಿಲ್ವಾ ಅಂತ.
ಯಾರಿಗೂ ಇವ್ರ ಇವ್ರು ಏನು ನಾವು ಪದವಿಯನ್ನ ಕೊಟ್ಟಿದ್ದಾರೆ ಆ ಪದವಿಗೆ ಇವ್ರು ಯಾರು ಲಾಯಕರೇ ಇಲ್ಲ. ಆಗ್ತಿದ್ದು ಅವ್ರು ಅದನ್ನ ಕಂಟಿನ್ಯೂಯೇಷನ್ ಮಾಡ್ಕೊಂಡು ಹೋಗ್ಲಿ, ಆಗ್ಲಿಲ್ಲ ಅಂತಂತಾರೆ ಯಾರಿಗೆ ಕೆಪೇಬಲ್ ಅದ ಅವ್ರು ಮಾಡ್ಕೊಂಡು ಹೋಗ್ತಾರೆ. ದಯಮಾಡಿ ಪಟ ಪಟ ರಾಜೀನಾಮೆ ಕೊಡ್ಬೇಕು, ಕೊಟ್ಟು ಯಾರು ಮಾಡೋದ್ರ ಅವ್ರಿಗೆ ಅವಕಾಶನ ಕೊಡಬೇಕು.